ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ. ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ. ಲಕ್ಷ್ಮೀ ರೂಪದಲ್ಲಿ ಮನೆಗೆ ಬಾರಮ್ಮ, ಅರಿಶಿನ ಕುಂಕುಮವ ಸ್ವೀಕರಿಸಮ್ಮ. ಮುತ್ತೈದೆ ಭಾಗ್ಯ ಸ್ಥಿರವಾಗಿ ಇರುವಂತೆ ಸೌಭಾಗ್ಯವತಿಯೆಂದು ಹರಸಮ್ಮ. ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ. ರೇಷ್ಮೆಯ ಕುಪ್ಪಸವ ನಿನಗೆ ತೊಡಿಸುವೆ, ಅಕ್ಕಿ ಕೊಬ್ಬರಿ ಬೆಲ್ಲ ಮಡಿಲಲ್ಲಿ ಇಡುವೆ. ಭಕ್ತಿಯಿಂದಲಿನ ಸೆರಗೊಡ್ಡಿ ಬೇಡುವೆ ಸೌಭಾಗ್ಯವತಿಯೆಂದು ಹರಸಮ್ಮ. ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ. ಭಾದ್ರಪದ ಮಾಸದಲ್ಲಿ ತದಿಗೆಯ ದಿನದಂದು ಸಿರಿ ಸಂಪದಗಳನ್ನು ಹೊತ್ತು ನೀ ತರುವೆ. ಸುತನನ್ನು ಕರೆಸಿ ಎಲ್ಲರನ್ನು ಹರಸಿ ಸೌಭಾಗ್ಯವತಿಯೆಂದು ಹರಸಮ್ಮ. ನಾನಾ ಫಲ ಪುಷ್ಪಗಳ ನೀಡುವೆ ನಮ್ಮ ಭಕ್ತಿಯ ಉಡುಗೊರೆಯ ನಿನಗೀವೆ ನಮ್ಮ. ರತ್ನಮಾಲೆ ಧರಿಸಿ ಮನದಲ್ಲಿ ನೆಲೆಸಿ ಸೌಭಾಗ್ಯವತಿಯೆಂದು ಹರಸಮ್ಮ. ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ. ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ.